Hi hello ಎಲ್ರಿಗೂ, welcome back to my channel.
Hi hello welcome back to my channel. ಇದೆ ಫಸ್ಟ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ.
ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ.
ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಸಾಹಿತ್ಯ ಬಂದು ತುಂಬ ಬ್ಯೂಟಿಫುಲ್ ಆಗಿ ರೆಡಿಯಾಗಿರ್ತಾಳೆ.
ಈ ಸಾಹಿತ್ಯ ಬಂದ್ಬಿಟ್ಟು ತುಂಬಾ ಚೆನ್ನಾಗಿ ರೆಡಿಯಾಗಿರ್ತಾಳೆ, ಹಾಗೆ ತುಂಬ ಬ್ಯೂಟಿಫುಲ್ ಕೂಡ ಕಾಣಿಸ್ತಾ ಇರ್ತಾಳೆ.
ಸೀರೆ ಯೆಲ್ಲೋ ಕಲರ್ ಸೀರೆ, ಪಿಂಕ್ ಕಲರ್ ಬ್ಲೌಸಲ್ಲಿ ಸಖತ್ತಾಗಿ ಕಾಣಿಸ್ತಾ ಇರ್ತಾಳೆ.
ಅಷ್ಟೊತ್ತಿಗೆ ಕರುಣ ಬಂದ್ಬಿಟ್ಟು, ಏನು ನಾನು ಹಾಕ್ಕೊಂಡಿರ್ತಾಳ ಡ್ರೆಸ್ ನೀನು ಮಾಡ್ಕೊಂಡಿದ್ಯಾ, ಏನು ಸೇಮ್ ಸೇಮ್ ಆಗಬೇಕಂತೇಳಿ ಮಾಡ್ಕೊಂಡಿದ್ಯಾ ಅಂತ ಕರುಣ ಕೇಳ್ತಾ ಇರ್ತಾನೆ.
ಅದನ್ನು ನೋಡ್ಬಿಟ್ಟು.
ಅವಾಗ ಸಾಹಿತ್ಯ ಹೇಳ್ತಾಳೆ, ಏನೂ ಇಲ್ಲಪ್ಪ, ಆ ಥರ ನೀನೇನು ಹಾಕ್ಕೊಂಡಿರೋ ಥರ ಹಾಕ್ಕೊಂಡಿದ್ಯಾ ನೋಡು ಅಂತ. ಅವರಿಬ್ಬರಲ್ಲಿ ಪ್ರೀತಿ ಮತ್ತೆ ಜಾಸ್ತಿ ಆಗ್ತಾ ಇರುತ್ತೆ. ಹಾಗೆ ಕಿತ್ತಾಡ್ಕೋತಾ ಇರ್ತಾರೆ. ಏಯ್, ನಾನು ನಾನು ನಿನ್ನ ಥರ ಯಾಕೆ ರೆಡಿ ಆಗಲಿ ಅಂತ ಹೇಳ್ಬಿಟ್ಟು ಸಾಹಿತ್ಯ ನಾ ಚೇಂಜ್ ಮಾಡ್ಕೊಂಬರ್ತೀನಿ ಬಟ್ಟೆನ ಅಂತ ಹೇಳ್ಬಿಟ್ಟು ಹೊರ್ಟೋಗ್ತಾಳೆ. ಆವಾಗ ಕರುಣ ಹೇಳ್ತಾನೆ, ನೋಡು ಬಟ್ಟೆ ಅಷ್ಟೇ ಅಲ್ಲದೇನೆ ಹಾರ್ಟ್ ಕೂಡ ನಾನು ಇಬ್ಬರು ಸೇಮ್ ಇರೋ ಥರ ಮಾಡ್ತೀನಿ, ಆಲೋಚನೆ ಕೂಡ ಸೇಮಾಗೇ ಇರಬೇಕು, ಎಲ್ಲದರಲ್ಲೂ ನಾವಿಬ್ಬರು ಮ್ಯಾಚಿಂಗ್ ಆಗೇ ಇರಬೇಕು ಅಂತೇಳ್ಬಿಟ್ಟು ಕರ್ಣ ಮತ್ತೆ ಡ್ರೆಸ್ ತಾನು ಕೂಡ ಬೇರೆ ಕಲರ್ ಹಾಕೊಂಬರ್ಬೋದಲ್ಲ, ಅವಳು ಯಾವ ಥರ ಹಾಕ್ಕೊಂಡಿದ್ದಾಳೆ ಅಂತ ನೋಡಿಬಿಟ್ಟು ಕರ್ಣ ಕೂಡ ಅದೇ ಕಲರ್ ಥರ ಬಟ್ಟೆ ತೊಗೊಂಡ್ಬಿಟ್ಟು ಪಿಂಕ್ ಕಲರ್ ಸಖತ್ತಾಗಿ ಕಾಣಿಸ್ತಾ ಇರ್ತಾರೆ ಇಬ್ಬರು. ಸಾಹಿತ್ಯ ಕೂಡ ರೆಡಿ ಆಗ್ತಾ ಇರ್ತಾಳೆ. ಮತ್ತೆ ಹೊರಗಡೆ ಬಂದುಬಿಟ್ಟು ನೋಡ್ತಾಳೆ ಸಾಹಿತ್ಯ. ಇದೇ ಇವತ್ತಿನ ಪ್ರೋಮೋ ವಿಡಿಯೋ ಆಗಿತ್ತು. Thank you for watching, keep support, thank you, love you, bye bye, thank you. ಇದು ಇನ್ನೊಂದು ವಿಡಿಯೋ ಹಾಕ್ತೀನಿ.